ಆ ಗುರು.
ಹೇ ಮಗ ನಿಮ್ಮ
ಗುರು, ನನ್ನ ನಿಮ್ಮ
ಅಲ್ಲಿ ಅಲ್ಲಿ ಇಂಚಾರ ಇಂಚಾರ್ಲೆ ತಂದೆ.
ಮಚ್ಚ.
ಗುರು.
ಸರಿಯಾದ ಕೋಕೊಡಿ ಹೇಳ್ತೀನಿ.
ಗುರು, ಸಾರ ಸುಬ್ರಹ್ಮಣ್ಯ.
ಕೊಟ್ರ ಮಗನ ನೆನ್ಸಿರ
ಮುಂಡತ್ತವ.
ಗುರು, ಸಾರ ಸುಬ್ರಹ್ಮಣ್ಯ.
ಏಯ್ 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 ಕಂದೆ ಸುಂದಿರ್ಲ.
ಏಯ್ ಏಯ್
ಅಲ್ಲ ಗುರು.
ನನ್ನ ಕೇಳ್ಬಿಡ ಮಚ್ಚ, ಅದೇಳ ಸೋಳ ಮಗನ.
ಅಲ್ಲ ಸುಬ್ರು.
ಹೇ ಗರ್ಚೆ ಬಿಡ್ತೇನೆ ಬಾ.
ಏಯ್ ಸುಮ್ಮಿರ್ಲಾಕ್ಲಾ.
ಮಚ್ಚ, ಸಾಡ ಸುಬ್ರಹ್ಮಣ್ಯದಿಂದ ನೀನು ಬೇಡ.
ಏ ಟೈಟ್ ಅದ ಬಿಡು. ಲೋ ನಾಟಕ ಆಡ್ತಾರ ಸೋಡ ಮಗ.
ನಮ್ಮ ನನಗೆ ತಿಕ್ಲೇಸ್ಬೇಡ ಸೋಳ ಮಗನ, ಬಾ.
ಇನ್ನ ಇನ್ನ ಇಲ್ಲ. ದಿಕ್ಲಾಸದಲ್ಲ ಒಂದ.
ಬಾ.
ಇದು ಇದು ಇದು
ಈ ಕಡೆ ಟಾಚ್.
ಇದು ಇಲ್ಲಾಡು ಇಲ್ಲಾಡು.
ಎಣ್ಣೆ ಕುಡ್ದಾಗ ಯಾರಿಗಾರ ಅಲ್ಲಿ ನೀರ್ ಹಾಕ್ಬಿಡಕ ಬಿಡತ್ತವ. ಯಾರು
ಇಲ್ಲಾಡು.
ಏಯ್ ಕೊಡ್ತೀನಿ, ಹೊಡೆದಾಕ್ ಬಿಡ್ತಾನೆ.
ಜೊತ್ತಿದೋದ್ರ ಬಿಡ. ಲೇ, ಯಾಕೆ ಹಿಂಗ ಆಡಿದೆ ಬುಕ್ ಆಡ್ಬಿಟ್ಟಿದೆ ನೀನ.
ಯಾಕಂದೆ?
ಇಲ್ಲ.
ಇವನ ಕಿಸ.
ಲೋ ಲೋ, ಇವೆಲ್ಲ ಬೇಡ.
ಏ ಸ
ಲೇ, ನನಗೆ ತಿಕ್ಲೇಸ್ಬೇಡ, ಮಿಚ್ಕ ಮುಚ್ಕ ಬಾ ಅಟಿಗೊಮ್ಮೆ.
ಏಯ್ ಬಲ ನೀನು.
ರೌನಕ್ಕೆ ಯಾಕೆ ಕೆಲಸ?
ಲೋ ಪಾಲ.
ಏ ನಿಮ್ಮ ಗಾಡಿ ತಗೊಂಡ್ ನಡಿಯಪ್ಪ ನೀನು ಬೊಡ್ಡಿ ಮಗ. ಯಾಕ್ಲಾ? ನಾ ಕರ್ಕೊಯ್ತು ನೋಡಿ, ನೀ ಯಾಕೆ ಮಚ್ಚ?
ಯಾಕೆ ಯಾಕಲ್ಲ ಕರ್ಕೊಂಬಂದ್ರಿ ಇಲ್ಲಿಗೆ? ನೆಮ್ಮದಿ ಮಂದಿ.
ಇರ ನನ್ನ ಗಾಡಿ ಇರೋ ಇರ ಬಡದ ಆಯ್ತು ಬಾ.
ತೋ ಸತ್ತಿತ್ತು ಬಾರ ಸುಳ ನನ್ನ ಬರ್ತದ.
ಲೇ ಪಾಲ ಮಗ ಆಯ್ತು.
ಏ
ಹೇಯ್
ಏ ನೀವು ಅವನ್ ಕೇಸ.
ನೀ ನೀನ್ ಪಾನಿ.
ಏ ಗೊತ್ತಿಲ್ಲ ಗುರು.
ಏಯ್, ಪಾನಿಗೆ ತಾಕ್ಬಿಟ್ಟಿದೆ.
ಲೇ ಮಗನೇ, ಕರೆಕ್ಟಾಗಿ ತಿಳ್ಕೊ ಅಷ್ಟ.
ಏ ಗುರು, ನಾನ್ ನೀರಿಲ್ದೆ ಹೇಳಿದೆ ಗುರು.
ಇಲ್ಲ ಚಾಪಿಕಾಯಿ ಹೋಗ್ಬಿಡ್ತಾನ. ಹಾ.
ನಿಮ್ಮ ಅಮ್ಮನ ಹೆಂಗ್ ಹೊಡ್ರು ಗೊತ್ತಾರ?
ಏನು?
ನಿಮ್ಮ ಅಮ್ಮನ ಹೆಂಗ್ ಹೊಡೆದ್ರು ಗೊತ್ತವ್ರು?
ಯಾರು?
ಯಾರ ಇರೋ.
ಈಗ ನಿಮ್ಮ ಮೌನ ಹಾಕಿ ಅಂದ್ರೆ ನನ್ನ ತುಳಿದು ಬಿಡ್ತೀನಿ ಹಂಗೆ, ಇಲ್ಲೇ ಹಿಂಗೆ ತುಳಿದು ಬಿಡ್ತೀನಿ ನಾನು.
ಏ ಅದಕ್ಕಿಂತ ಕೂಲಾಗಿ ಹೋದ್ರು. ನೀನೇನ್ ಕೇಳಿದೆ ಗುರು?
ಯಾವ ನಡೆ.
ಏ ಸರ್ ಗುರು, ಸಾಟ ಕಿತ್ಕತ್ಗೆ ಗುರು. ಗುರು ಸಡ ಗುರು. ಏ ನೀ ಗುರು ಗುರು ಜೇ ನಮ್ಮನೆ ಸಾಟ ಕಿತ್ಕ ಗುರು.
ಲೇ,
ನೀನೇನ್ ಸಾಟ, ನಮ್ಮನೆ ಸಡ ಗುರು, ಕಿತ್ಕ ಗುರು.
ಅಲ್ಲಿ ಕೇಳ್ತಾರ.
ಏ
ಏನಂತ ಗೊತ್ತು?
ಏ thank you ಇರಂಗಿಲ್ಲ ಇಲ್ಲ.
ಎತ್ತಾಕ್ ಮಾಡಿರ?
ಹಾ.
ಏಯ್, ಸತ್ತೋಯ್ತಾನ.
ವಿಡಿಯೋ ಮಾಡ್ತಾನ ಮಚ್ಚ, ವಿಡಿಯೋ ಮಾಡ್ತಾನ ಅಲ್ಲಿ, ವಿಡಿಯೋ ಮಾಡ್ತಾನ
ನೋಡಿ.
ಹೇಯ್ ಹೇಯ್ ಕೊಡದ ಒದ್ದೆ ಬಿಡ್ತೀನಿ ಪೊಡ.
ಹೊಡಿಲ್ಲ. ಕೇಸ್ತಾರ ಕೇಸ್ತಾ.
ಏ ಯಾಕೆ?
ಅದು ಇವಾಗ ಪುನೀತ್ ಕೆರಳಿ ಅವ್ರ ಜೊತೆನೆ ನಾನು ಇರೋದು ಈಗ.
ಹ್ಮ್.
ಪುನೀತ್ ಕೆರಳಿ ಅವ್ರ ಜೊತೆನೆ ನಾನು ಇರೋದು.
ಹ್ಮ್.
ಅವ್ರ ಸೋಷಿಯಲ್ ಮೀಡಿಯಾ ಅಕೌಂಟ್ ಎಲ್ಲ ನಾನೇ ಹ್ಯಾಂಡಲ್ ಮಾಡ್ತಾ ಇರೋದು ಈಗ.
ಯಾರವರು?
ಹಿಂದೂ ಪರ ಹೋರಾಟಗಾರ.
ಹ್ಮ್ ಹ್ಮ್.
ಬಜೆಟ್ ಎಲ್ಲ ಅವ್ರದ್ದೇ.
ಹ್ಮ್ ಹ್ಮ್.
ಫಸ್ಟ್ ನನ್ನ ಫೋನ್ ಟ್ರ್ಯಾಕ್ ಮಾಡ್ತಾರೆ.
ಹ್ಮ್.
ಫೋನ್ ಆನ್ ಅಲ್ಲೇ ಇರುತ್ತೆ.
ಹ್ಮ್.